ಹಾಡೇ ಹಗಲು ಮಂಗಳೂರಿನಲ್ಲಿ ನಾನು ಮುಂಗಾರು ಪತ್ರಿಕೆ ಸಂಪಾದಕನಾಗಿದ್ದಂಥ ಸಂದರ್ಭದಲ್ಲಿ ಅತ್ಯಂತ ದಕ್ಷ ಪೊಲೀಸ್ ಆಫೀಸರನ್ನ ಹಾಡೇ ಹಗಲು ಕೊಚ್ಚಿ ಹಾಕಿದ್ರು ರೌಡಿಗಳು. ಅವರು ಸಾಯುವಾಗ ಒಂದು ತೊಟ್ಟು ನೀರು ಕೇಳಿದ್ರು. ಆದ್ರೆ ಈ ಸಮಾಜಕ್ಕಾಗಿ, ಈ ಜನರಿಗಾಗಿ ಇಡೀ ಜೀವವನ್ನೇ ತೆಯ್ದಂತ ಯುವ ಪೊಲೀಸ್ ಆಫೀಸರ್ಗೆ ನಮ್ಮ ಜನ ಒಂದು ತೊಟ್ಟು ನೀರು ಕೊಟ್ಟಿಲ್ಲ. ಅವರು ನಡು ರಸ್ತೆಯಲ್ಲಿ ಪ್ರಾಣವನ್ನ ಬಿಟ್ಟರು. ಆ ಕಾಲದ ಬಹಳ ದೊಡ್ಡ ಸುದ್ದಿ ಅದು. ಅದೇ ಇಂಥ ದೇಶದ್ರೋಹಿ ಖತರ್ನಾಕ್ ಉಗ್ರಗಾಮಿಗಳಿಗೆ ಯಾವ್ಯಾವ ರೀತಿಯ ಐಷಾರಾಮಿತನ ಬೇಕಾದ್ರೂ ದುಡ್ಡು ಕೊಟ್ರೆ ಕಾಂಚನಂ ಅಷ್ಟೇ, ನಿಮ್ಗೇನು ಬೇಕಾದ್ರೂ ಸಿಗ್ತದೆ. ಹೆಣ್ಣು, ಹೆಂಡ, ಚರಸ್ಸು, ಗಾಂಜಾ ಎಲ್ಲವೂ ಈ ರೀತಿ ನಡೆಸ್ಕೊಳ್ತೀರಿ. ಐಸಿಸ್ ಉಗ್ರನಿಗೆ, ರೆಡ್ಡಿಗೆ, ಮತ್ತೊಬ್ಬನಿಗೆ ಬೇಕಾದ್ದೆಲ್ಲವನ್ನು ಕೊಡ್ತೀರಿ. ಇಲ್ಲಿ ಒಂದು ಕನಿಷ್ಠ ಮಟ್ಟದ ಟಾಯ್ಲೆಟು, ಕನಿಷ್ಠ ಮಟ್ಟದ ಒಂದು ನ್ಯೂಸು ಇತ್ಯಾದಿ ನೋಡುವಂತ ಒಂದು ವ್ಯವಸ್ಥೆ, ಒಂದು ತಲೆದಿಂಬು, ಒಂದು ಸೊಳ್ಳೆ ಬತ್ತಿ, ಒಂದು ಮೈ ತುಂಬುವಂತ ಈ ಚಳಿಗೆ ಹವಾಮಾನ ಇಲಾಖೆ ಈ ಸರಿ ಹೇಳಿದೆ, 2022ರಲ್ಲಿ ಕಾಣಿಸ್ಕೊಂಡಂತ ಭೀಕರವಾದಂತ ಮೈಕೊರೆಯುವ ಚಳಿ ಈ ಸರಿ ಬರ್ಲಿಕ್ಕಿದೆ. ಜೈಲ್ ನೆಲ ಹೇಗಿರುತ್ತೆ, ಅದರ ಪರಿಸ್ಥಿತಿ ಹೇಗಿರುತ್ತೆ, ಅದೇನು ಹೇಳ್ಬೇಕಾಗಿಲ್ಲ. ನಾನು ಹೇಳೋದು ಕನಿಷ್ಠ ಮಟ್ಟದ ಒಂದು ಬೆಡ್ಶೀಟ್ ಅನ್ನ ಕೊಡ್ಲಿಕ್ಕೆ ದರ್ಶನ್ ವಿಷಯದಲ್ಲಿ ಎಷ್ಟು ಕಾಲ ಆಯ್ತು, ಎಷ್ಟು ತಿಂಗಳಾಯ್ತು? ಇದು ಮೂರನೇ ಬಾರಿ ಅವರು ನ್ಯಾಯಾಧೀಶರ ಹತ್ರ ಬೇಡ್ಕೊಳ್ಳೋದು. ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ನಿನ್ನೆ 57ನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ಕೋರ್ಟ್ ಮುಂದೆ ದರ್ಶನ್ ಮತ್ತು ಅವರ ತಂಡವನ್ನ ವಿಚಾರಣೆಗೆ ಎದುರುಗೊಳ್ಳಲಾಯಿತು. ಪವಿತ್ರ ಗೌಡ, ದರ್ಶನ್ ಸೇರಿ 6 ಜನರನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಧೀಶರು ಅವರೊಟ್ಟಿಗೆ ಸಂವಾದವನ್ನ ಮಾಡಿದ್ರೆ ಉಳಿದ 11 ಜನ ನೇರವಾಗಿ ಪಾಲ್ಗೊಂಡಿದ್ರು. ಹಾಗಾದ್ರೆ ನಿನ್ನೆಯ ವಿಚಾರಣೆಯ ವಿಶೇಷತೆ ಏನು ಅಂತ ನೀವು ಭಾವಿಸಿದ್ರೆ, ಅತ್ಯಂತ ಕರಳು ಕತ್ತರಿಸುವಂಥ, ನೋವಾಗುವಂಥ ಮತ್ತು ಒಂದು ಜೈಲಿನಲ್ಲಿ ಈ ತರದ ಒಂದು ತರತಮತೆಯನ್ನೂ ಮಾಡ್ತಾರಾ, ಮಾಡಲಿಕ್ಕೆ ಸಾಧ್ಯವೇ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ನಿನ್ನೆ ನ್ಯಾಯಾಧೀಶರಾದಂಥ IP Naik ಅವರು ಹೇಳಿಕೆಗಳನ್ನ ದಾಖಲಿಸಿಕೊಳ್ತಾ ಇದ್ರು. ದರ್ಶನ್, ಪವಿತ್ರ ಗೌಡ ಮತ್ತು 6 ಜನ ನಿನ್ನೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಧೀಶರೊಟ್ಟಿಗೆ ಮಾತುಕತೆಯನ್ನ ನಡೆಸಿದರು. ಆ ಸಂದರ್ಭದಲ್ಲಿ ದರ್ಶನ್ ಅವರು ಹೇಳಿದ ಮಾತು ಅತ್ಯಂತ ನೋವಾಗುವಂಥದ್ದು ಅಂತ. ಈಗ ಅವರು ಅಪರಾಧಿಗಳಲ್ಲ, ನೆನಪಿಡಿ, ಆರೋಪಿಗಳು. ಈಗ ಅದರ ಬಗ್ಗೆ ನಾವು ಚರ್ಚೆ ಮಾಡುವ ಅಗತ್ಯವೇ ಇಲ್ಲ. ದರ್ಶನ್ ಅಪರಾಧಿಯೋ ಆರೋಪಿಯೋ, ದರ್ಶನ್ ಮಾಡಿದ ಸರಿಯೋ ತಪ್ಪೋ ಎಂಥದ್ದು ಅದೆಲ್ಲವನ್ನು ನಾವು ಹೇಳಿ ಆಗಿದೆ, ಅದರ ಬಗ್ಗೆ ಚರ್ಚೆ ಆಗಿದೆ, ಅದರ ಬಗ್ಗೆ ಎಲ್ಲ ಮಾತುಕತೆಗಳನ್ನು ಸಮಾಜದ ಎದುರು ಇಟ್ಟಾಗಿದೆ. ಈಗ ಇನ್ನು ಮುಂದಿನ ಕತೆ ಏನು ಅಂತಂದ್ರೆ, ನ್ಯಾಯಾಧೀಶರು, ವಕೀಲರುಗಳು, ಪರ ವಿರೋಧದ ಚರ್ಚೆ, ಸಾಕ್ಷ್ಯಗಳು ಇವೆಲ್ಲದರ ಮೇಲೆ ದರ್ಶನ್ ಮತ್ತು ಅವರ ತಂಡದ ಭವಿಷ್ಯ ನಿಂತಿದೆ ಅನ್ನುವಲ್ಲಿಗೆ ನಾವು ನಮ್ಮ ಮಾತನ್ನ ಮುಗಿಸಬಹುದು. ಆದರೆ ಜೈಲಿನಲ್ಲಿ ಆರೋಪಿ ಸ್ಥಾನದಲ್ಲಿರುವಂಥವರು ಎಲ್ಲರೂ ನಾಳೆ ಅಪರಾಧಿಗಳಾಗಿ ಶಿಕ್ಷೆಯನ್ನ ಅನುಭವಿಸ್ತಾರೆ, ಮರಣದಂಡನೆಯನ್ನು ಅನುಭವಿಸ್ತಾರೆ, ಜೀವಾವಧಿ ಶಿಕ್ಷೆಯನ್ನ ಅನುಭವಿಸ್ತಾರೆ ಅನ್ನುವುದಕ್ಕೆ ಯಾವ ಸಾಕ್ಷ್ಯಗಳು ಸಿಗುವುದಿಲ್ಲ. ಹಾಡೇ ಹಗಲು ಮಂಗಳೂರಿನಲ್ಲಿ ನಾನು ಮುಂಗಾರು ಪತ್ರಿಕೆ ಸಂಪಾದಕನಾಗಿದ್ದಂಥ ಸಂದರ್ಭದಲ್ಲಿ ಅತ್ಯಂತ ದಕ್ಷ ಪೊಲೀಸ್ ಆಫೀಸರನ್ನ ಹಾಡೇ ಹಗಲು ಕೊಚ್ಚಿ ಹಾಕಿದ್ರು ರೌಡಿಗಳು. ಅವರು ಸಾಯುವಾಗ ಒಂದು ತೊಟ್ಟು ನೀರು ಕೇಳಿದ್ರು, ಆದ್ರೆ ಈ ಸಮಾಜಕ್ಕಾಗಿ ಪ್ರಾಣವನ್ನ ಬಿಟ್ಟರು. ಆ ಕಾಲದ ಬಹಳ ದೊಡ್ಡ ಸುದ್ದಿ ಅದು ಉರ್ವ ಸ್ಟೋರಲ್ಲಿ. ಇಂಥ ಘಟನೆ ನಡೆದಾಗಲೂ ಕೂಡ ಸಾರ್ವಜನಿಕರ ಮಧ್ಯೆ ಅದು ಪೊಲೀಸ್ ಆಫೀಸರ್, ಆದ್ರೆ ಕೊನೆಗೂ ಅವರಿಗೆ ಅಪರಾಧಿಗಳಿಗೆ ಶಿಕ್ಷೆ ಆಗಿಲ್ಲ. ಸಾಕ್ಷ್ಯಗಳ ಕೊರತೆಯಿಂದ ಅವರನ್ನ ಬಿಡಲಾಯಿತು. ಇಂಥದ್ದು ನಮ್ಮ ಕಾನೂನಿನ ಇತಿಮಿತಿ ಹೀಗಿದೆ. ಆದರೆ ಆರೋಪಿ ಸ್ಥಾನದಲ್ಲಿರುವಂಥವರಿಗೆ ಜೈಲಿನ ರೆಕಾರ್ಡ್ ಏನ್ ಹೇಳ್ತದೆ, ಜೈಲಿನ ಕೈಪಿಡಿ ಏನ್ ಹೇಳ್ತದೆ, ಆ ಪ್ರಕಾರ ಆದ್ರೂ ಅವರನ್ನು ನಡ್ಸ್ಕೋಬೇಕು ತಾನೆ. ಇತ್ತೀಚೆಗೆ ಪರಪ್ಪನ ಅಗ್ರಹಾರದಲ್ಲಿ ಎಂಥ ಲಂಚ, ರುಷುವತ್ತು, ಭ್ರಷ್ಟಾಚಾರ ನಡೀತದೆ ಅನ್ನೋದು ಇಡೀ ಜಗತ್ತಿಗೆ ವಿಸ್ಮಯ ಹುಟ್ಟಿಸುವ ಮಟ್ಟಿಗೆ ಎಲ್ಲ ರುಗ್ಣ ಸತ್ಯಗಳು ಹೊರಗೆ ಬಂತು. ಐಸಿಸ್ ಉಗ್ರನಿಗೆ ದೇಶವನ್ನೇ ಉಡೀಸು ಮಾಡಲಿಕ್ಕೆ, ದೇಶದ ಇಡೀ ಸಮಗ್ರತೆಗೇನೆ ಸವಾಲೊಡ್ಡುವಂತ ದೇಶದ್ರೋಹಿ ಐಸಿಸ್ ಉಗ್ರನಿಗೆ ನಮ್ಮ ಪೊಲೀಸ್ ಆಫೀಸರ್ಸ್ಗಳು, ಜೈಲಾಧಿಕಾರಿಗಳು ಎಂತ ಐಷಾರಾಮಿ ಬದುಕನ್ನ ಅಲ್ಲಿ ಕಲ್ಪಿಸಿಕೊಟ್ಟಿದ್ರು ಅನ್ನೋದನ್ನ ನೀವು ನೋಡಿದ್ದೀರಿ. ವಿಕೃತಕಾಮಿ ಕೊಲೆಗಾರ ಅವನಂತವನು ಈ ಸಮಾಜದಲ್ಲಿ ಹುಟ್ಟುತ್ತಾನೆಯೇ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟು ಹಾಕಿದ ರೆಡ್ಡಿ ಅವನಿಗೆ ಎಂತ ಐಷಾರಾಮಿ, ಟಿವಿ ಅಂತೆ, ಫೋನ್ ಅಂತೆ, ಬಿಸಿ ನೀರಂತೆ, ಅದಂತೆ ಇದಂತೆ, ಎಲ್ಲೆಲ್ಲಿಂದ ಊಟ ತರಿಸ್ಬೇಕು ನಿಮಗೆ, ಎಲ್ಲವೂ ಲಭ್ಯ. ಚಿನ್ನ ಕಳ್ಳ ಸಾಗಾಣಿಕೆಯಲ್ಲಿ ಆರೋಪಿಯಾಗಿ ಜೈಲಲ್ಲಿ ಇದ್ದಂತ ನಟನಿಗೆ ಎಂತ ಐಷಾರಾಮಿತನ. ಇದು ಕೆಲವು ಸ್ಯಾಂಪಲ್ಗಳು ಸಿಕ್ಕಿದವೆ ನಮಗೆ. ಇನ್ನು ಸ್ಯಾಂಪಲ್ ಸಿಕ್ಕದೇ ಇದ್ದದ್ದು ಪರಪ್ಪನಗ್ರಹಾರದಲ್ಲಿ ಇನ್ನು ಎಷ್ಟಿದೆಯೋ. 4 ದಿನ ಸುದ್ದಿ ಆಗತ್ತೆ, ಯಾರೋ ಆಫೀಸರ್ ಅನ್ನ ಅಲ್ಲಿಂದ ತೆಗೆದು ವರ್ಗಾವಣೆ ಮಾಡ್ತಾರೆ, ಸಸ್ಪೆಂಡ್ ಮಾಡೋದಿಲ್ಲ ಅಥವಾ ಶಿಕ್ಷೆಗೆ ಒಳಪಡಿಸೋದಿಲ್ಲ. ನೋ, ಎತ್ತಂಗಡಿ, ಅಲ್ಲಿಗೆ ಅವನ ಅಪರಾಧ ಮುಗಿದೋಯ್ತು. ಅದೇ ಸಾರ್ವಜನಿಕರಿಗಾದ್ರೆ ಹೇಗಿರುತ್ತೆ ಕತೆ? ನಾವೆಲ್ಲೋ ಒಂದು ಪ್ರಾಸಂಗಿಕವಾಗಿ ಮೇನ್ ಸ್ಟ್ರೀಮ್ ಚಾನೆಲ್ ನಲ್ಲಿ ಬಂದಿರುತ್ತೆ, ಇನ್ನೊಂದಿಷ್ಟು ದಾಖಲೆಗಳನ್ನು ಸಂಗ್ರಹಿಸ್ತೇವೆ. ಇಂಥದ್ದನ್ನೆಲ್ಲ ಇಟ್ಟುಕೊಂಡು ನಾವು ದೇಶದ ಹಿತದೃಷ್ಟಿಯಿಂದ, ಧರ್ಮದ ಹಿತದೃಷ್ಟಿಯಿಂದ, ದೇಶದ ಅಖಂಡತೆಯ ದೃಷ್ಟಿಯಿಂದ ಪತ್ರಕರ್ತರಾಗಿ ನಾವು ಮಾತಾಡಿದ್ರೆ ನಮ್ಮ ಮೇಲೆ FIR ಹಾಕ್ತಾರೆ. ಆ ಮೂಲಕ ನಮ್ಮನ್ನ ಕೈ ಬಾಯಿ, ನಮ್ಮ ಸ್ವಾತಂತ್ರ್ಯವನ್ನ, ವಾಕ್ ಸ್ವಾತಂತ್ರ್ಯವನ್ನ, ಸಾಂವಿಧಾನಿಕವಾದ ಹಕ್ಕುಗಳನ್ನ ಮೊಟಕುಗೊಳಿಸುವ ಕೆಲಸವನ್ನ ಮಾಡಲಾಗತ್ತೆ. ಅದೇ ಇಂಥ ದೇಶದ್ರೋಹಿ ಖತರ್ನಾಕ್ ಉಗ್ರಗಾಮಿಗಳಿಗೆ ಯಾವ್ಯಾವ ರೀತಿಯ ಐಷಾರಾಮಿತನ ಬೇಕಾದ್ರೂ ದುಡ್ಡು ಕೊಟ್ರೆ ಕಾಂಚನಂ ಅಷ್ಟೇ, ನಿಮ್ಗೇನು ಬೇಕಾದ್ರೂ ಸಿಗ್ತದೆ. ಹೆಣ್ಣು, ಹೆಂಡ, ಚರಸ್ಸು, ಗಾಂಜಾ ಎಲ್ಲವೂ. ಇದೇನು ನಾವು ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದದ್ದಲ್ಲ, ಇದಕ್ಕೆ ಬೇಕಾದಷ್ಟು ಪುರಾವೆಗಳು ಸಿಗ್ತವೆ. ಅಂತ ಸಂದರ್ಭದಲ್ಲಿ ನಿನ್ನೆ ದರ್ಶನ್ ಹೇಳ್ತಾರೆ, ಇದೇ ನ್ಯಾಯಮೂರ್ತಿಗಳಾದ IP Naik ಅವರೊಟ್ಟಿಗೆ ಮಾತಾಡ್ತಾ, ಈ ಚಳಿ ಮೈ ಕೊರೆಯುವ ಚಳಿ ಇದೆ, ಒಂದು ಮೈ ಮುಚ್ಚುವ ಬೆಡ್ಶೀಟ್ ಅನ್ನ ಕೊಡ್ತಾ ಇಲ್ಲ, ಅವರು ಕೊಟ್ಟಂತ ಒಂದು ಸಣ್ಣ ಬೆಡ್ಶೀಟ್ ಅನ್ನ ಮೈಗೆ ಅರ್ಧಂಬರ್ಧ ಸುತ್ತಕೊಂಡು ನಿದ್ದೆ ಬರ್ದೇನೆ, ಮಲಗ್ಲಿಕ್ಕೂ ಆಗದೇನೆ ನಾನು ಒಂದು ಮೂಲೆಯಲ್ಲಿ ಕೂತು ರಾತ್ರಿಯನ್ನ ಕಳೀತಾ ಇದ್ದೇನೆ. ಎಂತ ದಾರುಣ ಇದು. ಹೌದು, ದರ್ಶನ್ ಅವರಿಂದ ಅಪರಾಧ ಆಗಿದ್ರೆ ಶಿಕ್ಷೆ ಆಗಲಿ. ರೇಣುಕಾಸ್ವಾಮಿ ಕೊಲೆಯ ಪ್ರಕರಣದಲ್ಲಿ ಅತ್ಯಂತ ಭೀಭತ್ಸವಾದಂತ ಘಟನೆ ನಡೆದಿದೆ. ಅದಕ್ಕೆ ದರ್ಶನ್ ಮತ್ತು ಅವರ ತಂಡ ನೇರವಾಗಿ ಭಾಗಿಯಾಗಿದ್ರೆ ಅವರಿಗೆ ಮರಣದಂಡನೆಯೇ ಆಗಲಿ, ಜೀವಾವಧಿ ಶಿಕ್ಷೆಯೇ ಆಗಲಿ, ಕಠಿಣವಾದ ಶಿಕ್ಷೆಯೇ ಆಗಲಿ, ಅದರ ಬಗ್ಗೆ ಯಾರ್ದು ಆಕ್ಷೇಪ ಇಲ್ಲ. ಕಾನೂನಿದೆ, ನ್ಯಾಯ ಇದೆ, ನ್ಯಾಯಾಂಗದಲ್ಲಿ ನ್ಯಾಯ ಸಿಗತ್ತೆ ಅನ್ನುವಂಥ ಭರವಸೆ ಈ ಸಮಾಜಕ್ಕಿದೆ. ಯಾಕೆಂದ್ರೆ ಪ್ರಜ್ವಲ್ ರೇವಣ್ಣನ ಕೇಸಲ್ಲಿ ಅಂತಹ ಒಂದು ನ್ಯಾಯವನ್ನ ಈ ನ್ಯಾಯಾಂಗ ಕೊಡುತ್ತದೆ ಅನ್ನೋದ್ರ ಬಗ್ಗೆ ನಮಗೆ ವರ್ತಮಾನದ ಒಂದು ಸಾಕ್ಷಿ ಪ್ರಜ್ಞೆ ಅದು. ಆದರೆ ಆರೋಪಿ ಸ್ಥಾನದಲ್ಲಿರುವಂಥ ಒಬ್ಬ ವ್ಯಕ್ತಿಗೆ ನೀವೊಂದು ತಲೆದಿಂಬು, ಒಂದು ಸರಿಯಾದ ಬೆಡ್ಶೀಟು, ಅಂಥದ್ದನ್ನು ಕೊಡಲಿಕ್ಕೆ ನೀವು ಹಿಂದೆ ಮುಂದೆ ನೋಡ್ತೀರಿ ಅಂತ ಆದ್ರೆ, ನಿನ್ನೆ ನ್ಯಾಯಮೂರ್ತಿಗಳಾದ IP Naik ಅವರು ಅದನ್ನೇ ಹೇಳಿದ್ರು. ಏನವ್ರು ರತ್ನಗಂಬಳಿ ಕೇಳ್ತಾ ಇದ್ದಾರ? ಏನಾಗಿದೆ ನಿಮ್ಗೆ? ಜೈಲಿನ ಕೈಪಿಡಿ ಅಂತ ಒಂದು ಉಂಟಲ್ವಾ, ಅದಕ್ಕೆ ಸಂಬಂಧಪಟ್ಟು ಏನ್ ಕೊಡ್ಬೇಕಾದ್ರು ಕೊಡಿ. ಪ್ರತಿ ಸಾರಿ ಏನ್ ನ್ಯಾಯಾಂಗ ನಿಮ್ಗೆ ಹೇಳ್ಬೇಕೇನು? ಅತ್ಯಂತ ನೋವಿನಿಂದ ಮತ್ತು ಆಕ್ರೋಶದಿಂದ ನಿನ್ನೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಪಾಲ್ಗೊಂಡಂತ ಜೈಲಾಧಿಕಾರಿಗೆ ಚಳಿ ಬಿಡಿಸಿದ್ರು ನಿನ್ನೆ ನ್ಯಾಯಮೂರ್ತಿಗಳು. ಅಂದ್ರೆ ಇಷ್ಟರ ಮಟ್ಟಿಗೆ ನಿಮಗೆ ದರ್ಶನ್ ಬಗ್ಗೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ. ಹಾಗಾದ್ರೆ ಇದರ ಉದ್ದೇಶ ಏನು? ಇದರ ಹಿಂದೆ ಏನಿದೆ? ಇಷ್ಟು ಹೇಳಿದ ತಕ್ಷಣಕ್ಕೆ ಇಲ್ಲಿ ಯಾವುದೋ ವ್ಯೂಸ್ಗೋಸ್ಕರವೋ ದರ್ಶನ್ನನ್ನ ಪ್ಯಾಂಪರ್ ಮಾಡೋದಕ್ಕೋ ದರ್ಶನ್ನನ್ನ ಹೊತ್ಕೊಂಡು ಮಾತಾಡೋದೋ ನಮಗದರ ಅಗತ್ಯ ಇಲ್ಲ. ಸತ್ಯ ಯಾವ್ದಿದೆ ಅದು ಎಷ್ಟೇ ಕಠಿಣವಾಗಿರ್ಲಿ, ಇವ್ರು ಎಂತ ಬೇಕಾದ್ರೆ FIR ಹಾಕ್ಲಿ, ನಾವು ಅದನ್ನು ಮಾತಾಡುವವ್ರೆ. ದರ್ಶನ್ ಅನ್ನೋದೊಂದು ಸಂಕೇತ ಅಷ್ಟೇ. ನೀವು ಜೈಲಲ್ಲಿ ಈ ರೀತಿ ನಡೆಸ್ಕೊಳ್ತೀರಿ, ಐಸಿಸ್ ಉಗ್ರನಿಗೆ, ರೆಡ್ಡಿಗೆ, ಮತ್ತೊಬ್ಬನಿಗೆ ಬೇಕಾದ್ದೆಲ್ಲವನ್ನು ಕೊಡ್ತೀರಿ. ಇಲ್ಲಿ ಒಂದು ಕನಿಷ್ಠ ಮಟ್ಟದ ಟಾಯ್ಲೆಟು, ಕನಿಷ್ಠ ಮಟ್ಟದ ಒಂದು ನ್ಯೂಸು ಇತ್ಯಾದಿ ನೋಡುವಂತ ಒಂದು ವ್ಯವಸ್ಥೆ, ಒಂದು ತಲೆದಿಂಬು, ಒಂದು ಸೊಳ್ಳೆ ಬತ್ತಿ, ಒಂದು ಮೈ ತುಂಬುವಂತ ಈ ಚಳಿಗೆ ಹವಾಮಾನ ಇಲಾಖೆ ಈ ಸರಿ ಹೇಳಿದೆ, 2022ರಲ್ಲಿ ಕಾಣಿಸ್ಕೊಂಡಂತ ಭೀಕರವಾದಂತ ಮೈಕೊರೆಯುವ ಚಳಿ ಈ ಸರಿ ಬರ್ಲಿಕ್ಕಿದೆ. ಜೈಲ್ ನೆಲ ಹೇಗಿರುತ್ತೆ, ಅದರ ಪರಿಸ್ಥಿತಿ ಹೇಗಿರುತ್ತೆ, ಅದೇನು ಹೇಳ್ಬೇಕಾಗಿಲ್ಲ. ನಾನು ಹೇಳೋದು ಕನಿಷ್ಠ ಮಟ್ಟದ ಒಂದು ಬೆಡ್ಶೀಟ್ ಅನ್ನ ಕೊಡ್ಲಿಕ್ಕೆ ದರ್ಶನ್ ವಿಷಯದಲ್ಲಿ ಎಷ್ಟು ಕಾಲ ಆಯ್ತು, ಎಷ್ಟು ತಿಂಗಳಾಯ್ತು? ಇದು ಮೂರನೇ ಬಾರಿ ಅವರು ನ್ಯಾಯಾಧೀಶರ ಹತ್ರ ಬೇಡ್ಕೊಳ್ಳೋದು. ವಿಷ ಕೊಟ್ಟು ಬಿಡಿ ಅಂತಂದ್ರು. ತಕ್ಷಣ ಅದನ್ನ ಟ್ರಯಲ್ ಮಾಡಿ ನಮಗೆ ಮರಣದಂಡನೆ ಕೊಟ್ಟುಬಿಡಿ, ನಾನು ಅದಕ್ಕೆ ಅನುಭವಿಸ್ಲಿಕ್ಕೆ ಸಿದ್ಧವಾಗಿದ್ದೇನೆ ಅಂತ ಇನ್ನೊಮ್ಮೆ ಹೇಳಿದ್ರು. ಹೇಳ್ತಾನೆ ಇದ್ದಾರೆ. ಅದನ್ನೇ ನ್ಯಾಯಮೂರ್ತಿಗಳು ಹೇಳಿದ್ರು, ನಿಮಗೆ ಪ್ರತಿ ಸರಿ ನಾವು ಹೇಳ್ಬೇಕಾ? ಒಂದು ಕನಿಷ್ಠ ಬೆಡ್ಶೀಟ್ ಕೊಡ್ಲಿಕ್ಕೆ ಆಗುದಿಲ್ಲ, ಏನ್ ರತ್ನಗಂಬಳಿ ಕೇಳಿದ್ರು ಅವರು, ನ್ಯಾಯಾಧೀಶರು ಹೇಳಿದ್ದು. ಹೀಗಿರುವಾಗ ಇದ್ರ ಹಿಂದೆ ಏನಿದೆ ನಿಮಗೆ ಅನಿಸೋದಿಲ್ವಾ? ಇದು ದರ್ಶನ್ನನ್ನ ಬೇಕು ಬೇಕಂತ್ಲೇನೆ ಟಾರ್ಗೆಟ್ ಮಾಡಿ ಹಿಂಸಾತ್ಮಕವಾಗಿ ಅವರನ್ನು ನಡೆಸ್ಕೋಬೇಕು ಅನ್ನುವಂಥದ್ದೇ ಒಂದು ಉದ್ದೇಶಿತವಾದಂತ ಏನೋ ಕಾರ್ಯಾಚರಣೆ ನಡೀತಾ ಇದೆ ಅಂತ ಅನಿಸ್ತಾ ಇಲ್ವಾ? ಹಾಗಾದ್ರೆ ದರ್ಶನ್ಗೆ ಈ ರೀತಿ ಆಗ್ಬೇಕು ಅಂತ ಆದ್ರೆ ಸಾಮಾನ್ಯರ ಗತಿ ಏನು?
ಒಬ್ಬ ಪಾಪದ ಮನುಷ್ಯ ಏನೋ ಮಾಡಬಾರದ ತಪ್ಪನ್ನ ಆಕ್ಸಿಡೆಂಟ್ ಅಲ್ಲಿ ಮಾಡ್ತಾನೋ, ಉದ್ದೇಶಪೂರ್ವಕವಾಗಿ ಮಾಡ್ತಾನೋ, ಓಕೆ, ಅವನು ಜೈಲಿಗೆ ಹೋದಾಗ ಅವನ ಪರಿಸ್ಥಿತಿ ಹೇಗಿರ್ಬೇಡ. ಹಾಗಾದ್ರೆ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ? ಪರಪ್ಪನ ಅಗ್ರಹಾರದಲ್ಲಿ ಸರ್ವರಿಗೂ ನ್ಯಾಯಬದ್ಧವಾಗಿ, ನ್ಯಾಯಯುತವಾಗಿ ಅಥವಾ ಜೈಲಿನ ಕೈಪಿಡಿ ಏನು ಹೇಳುತ್ತೋ ಆ ರೀತಿ ವ್ಯವಹರಿಸಬೇಕಾದಂಥ ಪೊಲೀಸರು ಪ್ರಭಾವಗಳಿಗೊಂದು, ದುಡ್ಡದ್ದವರಿಗೊಂದು, ದುಡ್ಡು ಕೊಟ್ಟವರಿಗೊಂದು, 1000 ಕೊಟ್ಟವರಿಗೊಂದು, ಲಕ್ಷ ಕೊಟ್ಟವರಿಗೊಂದು ಈ ತರ ಮಾಡ್ತಾರೆ ಅನ್ನೋದು ಜಗಜ್ಜಾಹೀರಾಗಿದೆ. ಅದರಲ್ಲೂ ದರ್ಶನ್ ಅಂತವರಿಂದ ಏನು ಇವ್ರು ದುಡ್ಡು ಕಿತ್ಕೊಳ್ಳಿಲ್ಲ ಅಂತ ಭಾವಿಸ್ತೀರಾ ನೀವು? ಏನು ಭಯಂಕರ ಪ್ರಾಮಾಣಿಕವಾಗಿ ಸತ್ಯ ಹರಿಶ್ಚಂದ್ರನ ಮೊಮ್ಮಕ್ಕಳ ತರ ದರ್ಶನ್ ನೋಡ್ತಾರೆ, ಅಥವಾ ದರ್ಶನ್ ಕಾನೂನು ಪ್ರಕಾರ ಕರೆಕ್ಟ್ ಆದ ಹಳಿಯಲ್ಲಿ ಏನ್ ಕೊಡ್ಬೇಕೋ ಏನ್ ಕೊಡಬಾರ್ದೋ ಅದನ್ನ ಸ್ಟ್ರಿಕ್ಟ್ ಆಗಿ ಮಾಡ್ತಾ ಇದ್ದಾರೆ ಅಂತ ಭಾವಿಸ್ಬೇಕಾ? ಮಾಡ್ತಾ ಇದ್ದೀರಿ ಅಂತ ಆದ್ರೆ ಈ ಐಸಿಸ್ ಉಗ್ರರಿಗೆ ಯಾಕೆ ಕೊಟ್ರಿ, ರೆಡ್ಡಿಗೆ ಯಾಕೆ ಕೊಟ್ರಿ, ಮತ್ತೊಬ್ಬನಿಗೆ ಯಾಕೆ ಕೊಟ್ರಿ? ಇಡೀ ಜೈಲಿನಲ್ಲಿ ಏನಿದ್ದಾರೆ ಎಲ್ಲರೂ ಇದ್ದಾರಲ್ಲ, ನಿಮ್ಮ ಜೈಲಿನ ಕೈಪಿಡಿ ಏನ್ ಹೇಳುತ್ತೋ, ಕಾನೂನು ಏನ್ ಹೇಳುತ್ತೋ ಅದರ ಪ್ರಕಾರವೇ ನೀವು ನಡ್ಸ್ಕೋಬೇಕು. ಕೈಪಿಡಿ ಹೇಳುತ್ತಾ ಒಂದು ಬೆಡ್ಶೀಟು ಕೊಡಬೇಡಿ ಅಂತ ಹೇಳುತ್ತಾ? ಏನು ಕರಿನೀರ ಶಿಕ್ಷೆನಾ? ಏನದು? ಇದರ ಅಪ್ಪನಂತ ಇದರ 100 ಪಟ್ಟು ಮರ್ಡರು ಮತ್ತು ಕೊಲೆ, ಅತ್ಯಾಚಾರ, ಅಮಾಯಕ ಹೆಣ್ಮಕ್ಳು. ರೆಡ್ಡಿ ಪ್ರಕರಣ ಏನು ಕಡಿಮೆ ಇದೆಯಾ? ಅವನಿಗೆ ಕೊಟ್ರಲ್ಲ ಎಲ್ಲ ಸವಲತ್ತು ಸೌಲಭ್ಯ. ದರ್ಶನಿಗೆ ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಿ? ಜೈಲಿನ ಉದ್ದೇಶ ಏನು? ಆರೋಪಿಗಳನ್ನು ಯಾವ ರೀತಿ ನೋಡ್ಕೋಬೇಕು? ಅಪರಾಧಿಯಾಗಿ ಅವನು ಜೀವಾವಧಿ ಶಿಕ್ಷೆ ಆದ್ರೂ ಕೂಡ ಕಾನೂನು ಪ್ರಕಾರ ಅವನಿಗೆ ಅವನದೇ ಆದಂತ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತಿದೆ. ಜೀವಾವಧಿ ಶಿಕ್ಷೆ ಆಗೋಗಿದೆ ಅಂತೇಳಿ ಅವನಿಗೆ ಮನ ಬಂದಂತೆ ಹೊಡೆಯುವಂಗಿಲ್ಲ, ಮನ ಬಂದಂತೆ ನಡ್ಸ್ಕೊಳ್ಳುವಾಗಿಲ್ಲ. ಅದಕ್ಕೂ ಅದರದೇ ಆದಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಪ್ರತಿ ಸಾರಿ ಗೋಳ್ಗೆಟ್ಕೊಂಡು ಈ ನ್ಯಾಯಾಧೀಶರ ಹತ್ರ ಬಂದು ಒಂದು ಬೆಡ್ಶೀಟಿಗಾಗಿ ಗೋಗರೆತಾನೆ ದರ್ಶನ್ ಅಂತ ಆದ್ರೆ ನೀವು ಟಾರ್ಗೆಟ್ ಮಾಡದೆ ಇನ್ನೇನ್ ಮಾಡ್ತಾ ಇದ್ದೀರಿ? ಇದರ ಪ್ರಶ್ನಿಸಬಾರ್ದ? ಮಾಡುದಿದ್ರೆ ಎಲ್ಲರಿಗೂ ಒಂದೇ ತಕ್ಕಡಿಯಲ್ಲಿ ಊಟ ಹಾಕಿ, ಒಂದೇ ರೀತಿಯಲ್ಲಿ ನೋಡ್ಕೊಳ್ಳಿ. ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ. ನಿಮಗೆ ಬೇಕಾದವರಿಗೊಂದು, ದುಡ್ಡು ಕೊಟ್ಟವರಿಗೊಂದು, ಪ್ರಭಾವಗಳಿಗೊಂದು. ಪ್ರಜ್ವಲ್ ರೇವಣ್ಣನ ಇದೇ ತರ ನೀವು ನಡ್ಸ್ಕೊಳ್ತಾ ಇದ್ದೀರಾ? ಅಪರಾಧಿ ಅಂತ ಘೋಷಣೆ ಆಗಿದೆಯಲ್ಲ, ಜೀವ ಇರುವವರೆಗೆ ಜೀವಾವಧಿ ಶಿಕ್ಷೆ, ಅವನನ್ನು ಇದೇ ತರ ನೋಡ್ತಾ ಇದ್ದೀರಾ? ಅವ್ರ ಬಗ್ಗೆ ಬರ್ತಾ ಇದೆ ಬೇಕಾದಷ್ಟು ಮಾಹಿತಿಗಳು. ಒಂದಿನ ಅದು ಎಕ್ಸ್ಪ್ಲೋರ್ಡ್ ಆಗತ್ತೆ.
ಪ್ರಜ್ವಲ್ ರೇವಣ್ಣನನ್ನ ಯಾವ ರೀತಿ ಇಟ್ಕೊಂಡಿದ್ದೀರಿ, ನೋಡ್ತಾ ಇದ್ದೀರಿ ಅನ್ನೋದು ತುಂಬಾ ತಪ್ಪಿದು. ಮೊದಲನೇ ದಿನದಿಂದಲೂ, ಜೈಲಿಗೆ ಹೋದ ಮೊದಲನೇ ದಿನದಿಂದಲೂ ದರ್ಶನ್ನನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ, ಹಿಂಸೆ ಮಾಡ್ತಾ ಇದ್ದೀರಿ. ಬೇಕಂತ್ಲೇನೆ ಅವರಿಗೆ ಸಿಗಬೇಕಾದ ಹಕ್ಕು ಬಾಧ್ಯತೆಗಳಿಂದಲೂ ಕೂಡ ಅವರನ್ನ ವಂಚನೆ ಮಾಡ್ತಾ ಇದ್ದೀರಿ. ಇದು ಯಾಕೆ ಅನ್ನೋದನ್ನ ಕೋರ್ಟು ಮುಂದಿನ ದಿನಗಳಲ್ಲಿ ಪ್ರಶ್ನಿಸಬಹುದು ಅಂತ ಅಂದ್ಕೊಳ್ತೇನೆ. ಕೋರ್ಟು ತಾಳ್ಮೆಯಿಂದ ಅವರಿಗೆ ಬೇಕಾದ್ದನ್ನು ಕೊಡಿ, ನಿಮ್ಮ ಜೈಲಿನ ಕೈಪಿಡಿಯ ಪ್ರಕಾರ ಅಂತ ಹೇಳ್ತಾನೇ ಇದೆ. ಮಧ್ಯೆ ನಿನ್ನೆ IP Naik ನ್ಯಾಯಮೂರ್ತಿಗಳು ತಾಳ್ಮೆ ಕಳ್ಕೊಂಡು ಜೈಲಾಧಿಕಾರಿಗೆ ವಾರ್ನ್ ಮಾಡಿದ್ ನೋಡಿದ್ರೆ ನ್ಯಾಯಾಂಗವು ಕೂಡ ಅಬ್ಸರ್ವ್ ಮಾಡ್ತಾ ಇದೆ, ಏನೋ ಇಲ್ಲ ಸಮಥಿಂಗ್ ನಡೀತಾ ಇದೆ, ಟಾರ್ಗೆಟ್ ಓರಿಯೆಂಟೆಡ್ ಅಂತ. ಮುಂದಿನ ದಿನಗಳಲ್ಲಿ ಅದು ಹೊರಗೆ ಬರುತ್ತೆ. ವ್ಯವಸ್ಥೆ ಇಷ್ಟರ ಮಟ್ಟಿಗೆ ಕೆಡಬಾರ್ದು, ವ್ಯವಸ್ಥೆ ಇಷ್ಟರ ಮಟ್ಟಿಗೆ ತಾರತಮ್ಯ ಮಾಡಬಾರ್ದು. ಕಾನೂನು ಅಂತಂದ್ರೆ ಎಲ್ಲರಿಗೂ ಒಂದೇ ಅನ್ನುವಂಥ ಅರ್ಥದಲ್ಲಿ ಕನಿಷ್ಠ ಮಟ್ಟದಲ್ಲಾದ್ರೂ ವರ್ತಿಸಬೇಕು. ಇದು ತೀರಾ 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 ಅತಿ ಆಯ್ತು. ಅತಿರೇಕದ ಎಲ್ಲ ಮೇರೆಗಳನ್ನು ಮಿತಿಗಳನ್ನು ಮೀರ್ತಾ ಇದೆ ಪೊಲೀಸ್ ಇಲಾಖೆ. ಅಷ್ಟನ್ನು ಮಾತ್ರ ಈ ಹೊತ್ತಿಗೆ ಹೇಳ್ಬೋದು. ನಮಸ್ತೆ.